dharmapeetha.
ನನಗೆ ಯಾವುದು ಬೇಡ ಇಲ್ಲ, ಯಾವುದು ನನಗೆ ಯೂಸ್ ಇಲ್ಲ, ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅನಿಸುತ್ತೋ ಅದನ್ನೆಲ್ಲ ಕೊಡ್ತಾ ಹೋದೆ. ಇದೆಲ್ಲ ಒಂದು ರೀತಿ ವೈರಾಗ್ಯನೇ. ಅಂದರೆ ನನ್ನ ಕಾನ್ಸೆಪ್ಟ್ ಏನು, ನಾನು ಇನ್ನು ಎಷ್ಟು ದಿನ ಬದು ಈ ಟ್ರೀಟ್ಮೆಂಟ್ ಎಲ್ಲ ಆದರೂ ಮುಂದೆ ನನಗೆ ಎಷ್ಟು ಲೈಫ್ ಸ್ಪ್ಯಾನ್ ಇದೆ ಅನ್ನೋ ನನಗೆ ಯಾರೂ ಖಚಿತವಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಹೇಳೋದು, ಇನ್ನು ನಾನು ಏನು ಅಂದ್ಕೊಂಡಿದ್ದೀನಿ, ಇರೋಷ್ಟು ದಿನ ನನ್ನ ಲೈಫನ್ನು ರೈಟ್ ವೇ ಯುಟಿಲೈಸ್ ಮಾಡ್ಕೋತೀನಿ
ಕ್ಯಾನ್ಸರ್ ಅನ್ನೋದು ಲೈಫಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಾರ್ದಂಥ ಒಂದು ಸತ್ಯ. ಹೀಗಾಯ್ತಲ್ಲ ಅಂತ ನೋವು ಸಂಕಟ ಶುರು ಆಗ್ಬಿಡುತ್ತೆ. ಭಗವಂತ ಯಾಕಪ್ಪ ಹೀಗೆ ಮಾಡಿದೆ ಅಂತ ಅನಿಸ್ಬೋದು, ವೈರಾಗ್ಯನೂ ಬಂದ್ಬಿಡ್ಬೋದು. ನಿಮಗೆ ಹಾಗನ್ಸಿದ್ದಿದೆಯಾ?
ಅನ್ನಿಸ್ತು ಸರ್. ನಾನು ಫುಲ್ ಸ್ಪಿರಿಚುವಲ್ ಚಿಕ್ಕ ವಯಸ್ಸಿಂದನೂ. ಅದರಲ್ಲೂ ಕ್ಯಾನ್ಸರ್ ಬಂದಮೇಲಂತೂ ವೈರಾಗ್ಯ ಬಂದ್ಬಿಡ್ತು ಬಿಡಿ. ನನಗೂ ಪ್ರಪಂಚನೇ ಬೇಡ, ಇನ್ನೇನಿದ್ರು ದೇವ್ರ ಸೇವೆ ಮಾಡ್ಕೊಂಡು ಇದ್ಬಿಡೋಣ, ಕಾಪಾಡಬೇಕಿರೋ ದೇವರೇ, ನನಗೆ ಮೆಡಿಸಿನ್ ಸಪೋರ್ಟಿವ್ ಅಷ್ಟೇ. ಆ ದೇವ್ರು ಏನು ಮಾಡ್ತಾ ಇದ್ದಾನೆ ಇವತ್ತು ಈ ಮಟ್ಟಕ್ಕೆ ನನ್ನನ್ನು ತಂದಿದ್ದಾನೆ, ಅದಕ್ಕೆ ಕಾರಣ ದೇವರೇ. ಸ್ವಲ್ಪ ಸ್ಪಿರಿಚುವಲ್ ಇದು ಏನು ಒಂದು ಐಡಿಯಾಸ್ ಜಾಸ್ತಿನೇ ಆಯಿತು. ದಿನಾಗಲೂ ವಿಷ್ಣು ಸಹಸ್ರನಾಮ ಓದ್ತೇನೆ, ಹಾಗೂ ಧನ್ವಂತರಿ ಶ್ಲೋಕ ಹೇಳ್ಕೊಳ್ಳಿ ಅಂತ ಕೆಲವ್ರು ಹೇಳಿದ್ರು, ಅದು ನನಗೆ ಇಷ್ಟ ಬಂದಾಗ ಹೇಳ್ಕೊತಾನೆ. ಮಾಮೂಲಾಗಿ ನಾನು ಎಷ್ಟು ಮಟ್ಟಿಗೆ ಹೋಗ್ಬಿಡುತ್ತೆ ಹೋಗ್ಬಿಡ್ತು ಅಂದರೆ ನಾನು ನನಗೆ ಬೇಡದಲ್ಲೇ ಇರೋದೆಲ್ಲ ದಾನ ಮಾಡಿಬಿಟ್ಟೆ. ಕೆಲವು ಬುಕ್ಸು ರಿಸರ್ಚಿಂದ ಅದು ಇದು ಎಲ್ಲ ಇಟ್ಕೊಂಡು ಕೂತಿದ್ದೆ, ಟುಟೋರಿಯಲ್ ಇತ್ತಲ್ಲ ಮುಂಚೆ ಬುಕ್ಸು ಅದು ಇದು, ಅದೆಲ್ಲ ನಮ್ಮ ಎಮ್ ಇ ಎಸ್ ಕಾಲೇಜಿಗೆ ಕೊಟ್ಬಿಟ್ಟೆ. ಇಂಪಾರ್ಟೆಂಟ್ ಬುಕ್ಸ್ ನಾನು ಇಟ್ಕೊಂಡಿದ್ದೆ ರೆಫರ್ ಮಾಡೋಕ್ಕೆ, ಅದನ್ನೆಲ್ಲ ಎಮ್ ಇ ಎಸ್ ಕಾಲೇಜಿಗೆ ಕೊಟ್ಬಿಟ್ಟೆ. ಆಮೇಲೆ ಹೀಗೆ ನನಗೆ ಯಾವುದು ಬೇಡ ಇಲ್ಲ, ಯಾವುದು ನನಗೆ ಯೂಸ್ ಇಲ್ಲ, ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅನಿಸುತ್ತೋ ಅದನ್ನೆಲ್ಲ ಕೊಡ್ತಾ ಹೋದೆ. ಇದೆಲ್ಲ ಒಂದು ರೀತಿ ವೈರಾಗ್ಯನೇ. ಅಂದರೆ ನನ್ನ ಕಾನ್ಸೆಪ್ಟ್ ಏನು, ನಾನು ಇನ್ನು ಎಷ್ಟು ದಿನ ಬದು ಈ ಟ್ರೀಟ್ಮೆಂಟ್ ಎಲ್ಲ ಆದರೂ ಮುಂದೆ ನನಗೆ ಎಷ್ಟು ಲೈಫ್ ಸ್ಪ್ಯಾನ್ ಇದೆ ಅನ್ನೋ ನನಗೆ ಯಾರೂ ಖಚಿತವಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾಕೆಂದರೆ ಈಗ ತಗೊಳ್ಳೋ ಆ ಮೆಡಿಸಿನ್ಗಳ ಸೈಡ್ ಎಫೆಕ್ಟಲ್ಲೇ ಮುಂದೆ ಏನಾದರೂ ತೊಂದರೆ ಬರ್ಬೋದು. ಹಾಗಾಗಿ ನಾನು ಹೇಳೋದು, ಇನ್ನು ನಾನು ಏನು ಅಂದ್ಕೊಂಡಿದ್ದೀನಿ, ಇರೋಷ್ಟು ದಿನ ನನ್ನ ಲೈಫನ್ನು ರೈಟ್ ವೇ ಯುಟಿಲೈಸ್ ಮಾಡ್ಕೋತೀನಿ, ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ. ಅಂದರೆ ನಾನು ಸಮಾಜ ಸೇವೆಗೆ ಈ ಥರ ಫ್ರೀಯಾಗಿ ಮಾಡ್ತೀನಿ ಅಂತಲ್ಲ, ನನ್ನ ಮನೆ, ನನ್ನ ಗಂಡ, ನನ್ನ ಮಗ ಅದರ ಜವಾಬ್ದಾರಿಗಳನ್ನ ಮುಗಿಸಿ ಮಿಕ್ಕಿದ ಸೊಸೈಟಿಗೆ ನಾನು ಏನು ಮಾಡ್ಬೋದು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಮಾಡುವಂಥ ಕೆಲಸಗಳನ್ನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೇನೆ. ಇದ್ರ ಜೊತೆಗೆ ದೈವಭಕ್ತಿ ಅನ್ನೋದು ಇದ್ದೇ ಇದೆ. ಏನೇ ಆದರೂ ದೇವರಲ್ಲಿ ನಾನು ಚಿಕ್ಕ ವಯಸ್ಸಿಂದ ನಂಬಿಕೆಯನ್ನು ಇಟ್ಟಿರೋವಳು, ಆ ದೇವರೇ ನಾನು ಈ ಮಟ್ಟಕ್ಕೆ ಕರ್ಕೊಂಬಂದ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದು ಆ ದೇವರಿಗೆ ನಾವೇನು ಕೇಳಬೇಕು ಹೇಳಿ, ನಿಮಗೆ ಗೊತ್ತೇ, ದೇವ್ರು ನೋಡೋದು ಭಕ್ತಿ ಒಂದೇ, ಯಾವ ಆಡಂಬರದ ಪೂಜೆನೂ ಅಲ್ಲ, ಅಥವಾ ಯಾವ ದೊಡ್ಡ ಏನೂ ಬೇಕಾಗಿಲ್ಲ, ಷೋಡಶೋಪಚಾರ ಪೂಜೆನೂ ಬೇಕಿಲ್ಲ. ಭಕ್ತಿಯಿಂದ ಒಂದು ಪತ್ರೆ, ಒಂದು ಎಲೆಯನ್ನು ಕೊಟ್ಟರು ಸಾಕು ಅಂತ ಕೃಷ್ಣ ಭಗವದ್ಗೀತೆ ಹೇಳಿಬಿಟ್ಟಿದ್ದಾನೆ, ಅಷ್ಟೇ ಸಾಕು. ಇದನ್ನೆಲ್ಲ ಕೊಟ್ಟಿರೋನೇ ಅವನು. ಹಾಗಾಗಿ ಇನ್ನು ಮುಂದೆ ನನ್ನ ಲೈಫನ್ನು ರೈಟ್ ವೇಲಿ ಯುಟಿಲೈಸ್ ಮಾಡ್ಕೊಳ್ಳೋಕೆ ನೋಡ್ತಾ ಇದ್ದೇನೆ. ಹಾಗೂ ದೇವರ ಜೊತೆಯಲ್ಲಿ ಏನಿದೆ ಒಂದು ಸ್ಪಿರಿಚುಯಾಲಿಟಿ, ಅದನ್ನು ಕಂಟಿನ್ಯೂ ಮಾಡೋಕೆ ಇಷ್ಟಪಡ್ತೇನೆ ಅಷ್ಟೇ ಸರ್.
ಇಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಪೇಷಂಟ್ಸು ಸ್ವಲ್ಪ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬಳಲಿ ಬಿಟ್ಟಿರ್ತಾರೆ. ಜೊತೆಗಿರೋರಿಂದ ಅವರಿಗೆ ಸ್ವಲ್ಪ ಸಪೋರ್ಟ್ ಬೇಕಾಗುತ್ತೆ, ಕೋಆಪ್ರೇಷನ್ ಬೇಕಾಗುತ್ತೆ, ಎಕ್ಸ್ಟ್ರಾ ಕೇರ್ ತಗೋಬೇಕಾಗುತ್ತೆ. ನಿಮ್ಮ ವಿಚಾರದಲ್ಲಿ ಇದೆಲ್ಲ ಹೇಗೆ ನಡೀತಾ ಇದೆ?
ಇಲ್ಲ ಸರ್, ಎಲ್ಲರೂ ಚೆನ್ನಾಗಿ ನೋಡಿಕೊಂಡ್ರು. ನಮ್ಮ ಹಸ್ಬೆಂಡ್ ಅಂತೂ ಪಾಪ ಅವ್ರಿಗೆ ಇದು ಆಫೀಸಿಗೆ ತುಂಬ ತೊಂದರೆ ಆದ್ರೂ ಕರೆಕ್ಟಾಗಿ ಆ ಟೈಮ್ ಟೈಮಿಗೆ ಕರೆಕ್ಟಾಗಿ ಬರೋದು, ಕರ್ಕೊಂಡು ಹೋಗೋದು, ಡಾಕ್ಟರ್ ಹತ್ರ ಚೆಕಪ್ ಮಾಡಿಸೋದು, ಕೀಮೋ ಇದ್ದಾಗ ಒಂದು ದಿನ ಫುಲ್ಲು ನನ್ನ ಜೊತೆಗೆ ಇರೋರು. ಆಮೇಲೆ ಮನೆಯಲ್ಲೂ ಅಷ್ಟೇ ವೀಕ್ ಆಗಿಬಿಡ್ತೀವಿ ನಾವು, ಅದು ಕ್ಯಾನ್ಸರ್ ಸೆಲ್ಸ್ನ ಕಿಲ್ ಮಾಡುತ್ತಲ್ಲ, ಜೊತೆಗೆ ಹೆಲ್ತಿ ಸೆಲ್ಸು ಸಾಯುತ್ತೆ. ಆವಾಗ ಹೆಚ್ಚು ಕಡಿಮೆ ಟೆನ್ ಡೇಸ್ ಟೈಮ್ ಇರುತ್ತೆ. ಆವಾಗ ಪ್ಲೇಟ್ಲೆಟ್ಸ್ ಕೌಂಟ್ ಕಡಿಮೆ ಇರುತ್ತೆ. ಅವಾಗ ನಾವು ಮಲಗೇ ಇರ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಬಾತ್ರೂಮ್ ಟಾಯ್ಲೆಟ್ಗೆ ಹೋಗಿ ಬಂದ್ರೆ ಅದೇ ಹೆಚ್ಚು. ಅವಾಗ ಪಾಪ ನಮ್ಮ ಮನೆಯವರೇ ಸ್ವಲ್ಪ ಅಡುಗೆ ತಿಂಡಿ ಮಾಡಿಕೊಡೋರು. ಆಮೇಲೆ ನನ್ನ ಮೈದನ ಹೆಂಡತಿ ಹೆಲ್ಪ್ ಮಾಡಿದ್ದಾಳೆ, ನಮ್ಮ ಅತ್ತೆ ಮಾ ಎಷ್ಟೋ ಸಲ ಮಾಡಿಕೊಟ್ಟಿದ್ದಾರೆ, ನಮ್ಮ ತಂದೆ ತಾಯಿ ಬಂದಿದ್ದರು ನನ್ನ ನೋಡ್ಕೊಳ್ಳೋಕ್ಕೆ. ಸೊ ಈ ಥರ ಎಲ್ಲರ ಸಪೋರ್ಟು ಇದೆ ಸರ್. ಆಮೇಲೆ ನಾನು ಯಾವತ್ತೂ ಸೈಕಲಾಜಿಕಲಿ ನಾನು ಸಿಕ್ಕಾಪಟ್ಟೆ ಬೋಲ್ಡ್ ಬಿಡಿ, ಅದರಲ್ಲೂ ಮೆಡಿಸಿನ್ ವಿಷಯದಲ್ಲಿ ನಾನೇನು ಹೆದರಲ್ಲ ಯಾರಿಗೂ. ನನಗೆ ಅದು ಧೈರ್ಯ ಇದೆ, ನಾನು ಕಂಡುಹಿಡಿತೀನಿ, ಇಲ್ಲ ಅಂತಂದರೆ ಏನೋ ಒಂದು ಆಗತ್ತೆ ಅನ್ನೋದು ನನಗಿದು, ನಾನು ಧೈರ್ಯವಾಗಿದ್ದೀನಿ. ಸೊ ಹಾಗಾಗಿ ಯಾವುದೇ ರೀತಿಯಲ್ಲೂ ಸೈಕಲಾಜಿಕಲಿ ಆಮೇಲೆ ನಾನು ಬ್ರೇಕ್ ಆಗಲಿಲ್ಲ, ಬ್ರೇಕ್ ಆಗೋಕ್ಕೆ ಬಿಡಲಿಲ್ಲ. ಸ್ಟಾರ್ಟಿಂಗಲ್ಲಿ ಹೊಸದ್ರಲ್ಲಿ ಒಬ್ಬೊಬ್ರು ಒಂದೊಂದು ಥರ ಮಾತಾಡೋದು, ಕೆಲವರಂತೂ ಯಾವ್ಯಾವ ಥರ ಅಂದರೆ ಓ ನೀನೇನು ಸಾಯಲ್ವಾ, ಹಾಗಿದ್ರೆ ಟ್ರೀಟ್ಮೆಂಟ್ ಎಲ್ಲ ಇದೆಯಾ ಅನ್ನೋ ಥರದಲ್ಲೇ ಮಾತಾಡಿದ್ರು. ಅದು ನಡೆದೋಗಿದೆ. ಅಂದರೆ ಅವ್ರ ಎಕ್ಸ್ಪೆಕ್ಟೇಷನ್ ನಾವು ಸತ್ತೋಗ್ತೀವಿ ಅಂತಲೇ ಇತ್ತೋ ಏನೋ. ಕ್ಯಾನ್ಸರ್ ಅಂತಿದ್ದಂಗೆ ಹಿಂದೆಲ್ಲ ಫಿಲ್ಮ್ಗಳಲ್ಲಿ ಅದೇ ಅಲ್ವಾ, ಹೀರೋಯಿನ್ ಸಾಯಬೇಕು ಅಂದರೆ ಕ್ಯಾನ್ಸರ್ ಬಂದೇ ಸಾಯೋದು. ಹಾಗಾಗಿ ಜನಗಳ ಒಂದು ಒಪಿನಿಯನ್ ಹಾಗೇ ಇತ್ತು ನನಗೆ. ಓ ಕ್ಯಾನ್ಸರ್ ಬಂದುಬಿಟ್ಟಿದೆ, ಇನ್ನೇನು ಇವಳು ಹೋಗ್ಬಿಡ್ತಾಳೆ ಅಂದ್ಕೊಂಡ್ರು, ಓ ಟ್ರೀಟ್ಮೆಂಟ್ ಇದೆಯಾ ಈ ಥರ ಎಲ್ಲ ಅಂತ ಕೇಳಿದವರು ಇದ್ದಾರೆ. ಸೊ ನಾನು ಅದಕ್ಕೆಲ್ಲ ಗಮನ ಕೊಡ್ದಲೆ ತುಂಬ ಧೈರ್ಯವಾಗಿ ದೇವರನ್ನ ನಂಬಿ ನಾನು ಡಾಕ್ಟ್ರ್ ಹೇಳ್ದಂಗೆ ಕೇಳ್ತಾ ಮುಂದುವರಿತಾ ಇದ್ದೇನೆ. ಇಲ್ಲಿ ಇನ್ನೊಂದು ಹುಡುಗಿ ಡಾಕ್ಟ್ರ್ ಹೆಸರು ಹೇಳಬೇಕು, ಡಾಕ್ಟರ್ ಮೇಖಲಾ ಸುಧಾಂಶು ಅಂತ. ಆಕೆ ರೇಡಿಯಾಲಜಿಸ್ಟು, ಅವರು ಶಂಕರದಲ್ಲೇ ಇದ್ದರು. ಅವರು ನಮ್ಮ ಕಸಿನ್ ಅವರ ವೈಫು. ಈಗ ಆಕೆ ಮೈಸೂರು ನಾರಾಯಣಾಲಯ ನಾರಾಯಣ ಹಾಸ್ಪಿಟ್ಲ್ ಯಾವುದೋ the group of ಹಾಸ್ಪಿಟಲ್ಸಲ್ಲಿ ಇದ್ದಾರೆ, ರೇಡಿಯಾಲಜಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದಾಳೆ. ಆ ಹುಡುಗಿ ನಂಗೆ ತುಂಬ ಗೈಡೆನ್ಸ್ ಕೊಟ್ಟಳು. ಪ್ರತಿಯೊಂದು ರಿಪೋರ್ಟ್ನು ಕಳಿಸ್ತಾ ಇದೆ, ನೋಡಿಬಿಟ್ಟು ಪ್ರಾಪರ್ ವೇನಲ್ಲೇ ಟ್ರೀಟ್ಮೆಂಟ್ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ಲು. ನೆನ್ನೆನೂ ಚಾಟಿಂಗ್ ಮಾಡಿದೆ, ಇಲ್ಲ ನಿಮಗೇನು ತೊಂದರೆ ಆಗಲ್ಲ, ಹಿಸ್ಟೋಪೆಥಾಲಜಿನಲ್ಲಿ ಯಾವ ಪ್ರಾಬ್ಲಮ್ಮು ಇಲ್ಲ ಸ್ಕ್ಯಾನಿಂಗಲ್ಲಿ ಅಂತ ಹೇಳಿದ್ಲು. ಜೊತೆಗೆ ನಮ್ಮ ತಾಯಿ ಕಸಿನ್ ಇನ್ನೊಬ್ಬರು ಅಲ್ಲಿ ಕಾಮಾಖ್ಯ ಹತ್ತಿರ ಇದೆ, ಆದಿತ್ಯ ನೇತ್ರಾಲಯ ಅಂತ, he's a eye specialist. So basic cancer ಬಗ್ಗೆ ಇನ್ಫಾರ್ಮೇಷನ್ನು ರೆಫರೆನ್ಸ್ ಎಲ್ಲ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅಂತ ಅವರು ಸಹಿತ ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಇವರಿಬ್ಬರ ಹೆಸರನ್ನ ಸ್ಪೆಷಲಾಗಿ ತೊಗೊಳೋಕೆ ಇಷ್ಟಪಡ್ತಾರೆ. ಜೊತೆಗೆ ಡಾಕ್ಟರ್ ರಾಜು ಅವರಾಗಲಿ, ಅನನ್ಯ ಕಾದಂಬಿನಿ ಅವರಾಗಲಿ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮತ್ತು ನನಗೆ ನಮ್ಮ ಸರ್ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರು, ನಮ್ಮ ಪ್ರೊಫೆಸರು. ಸೊ ಇಲ್ಲಿ ಎಲ್ಲರ ಹೆಸರು ಹೇಳ್ತಾ ಕೂತ್ರೆ ತುಂಬ ಹೊತ್ತಾಗುತ್ತೆ. ಸೊ ನನಗೆ ಸಪೋರ್ಟ್ ಮಾಡೋ ಇದ್ದಾರೆ, ಮತ್ತು ನನಗೆ ಸೈಕಲಾಜಿಕಲಿ ಬ್ರೇಕ್ ಆಗ್ದಂಗೆ ನೋಡ್ಕೊಂಡಿದ್ದಾರೆ. ಫಿಸಿಕಲಿ ಹಾಗೇ ಆಗ್ತೀವಿ, ಅದು ಮೆಡಿಸಿನ್ಸ್ ಪ್ರಭಾವ ಏನು ಮಾಡೋಕ್ಕಾಗಲ್ಲ. ಬಟ್ ನನ್ನ ಹಸ್ಬೆಂಡು ಮತ್ತು ನಮ್ಮ ಮನೆಯವರು, ನಮ್ಮ ಪೇರೆಂಟ್ಸು, ನನ್ನ ಮಗ ನನ್ನ ಮಗ ಏನು ಮಾಡಿಲ್ಲ, ಆದ್ರೂ ಅವನು ನೋಡ್ತಾ ಇದ್ದರೆ ನನಗೆ ಬದುಕಬೇಕು ಅನ್ನೋದು ಬರೋದು. ಹಾಗಾಗಿ ನಾನು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ, ನನ್ನ ಹಸ್ಬೆಂಡ್ಗೆ, ನಮ್ಮ ತಂದೆ ತಾಯಿಗೆ, ನನ್ನ ಮೈದ್ ನನ್ನ ಹೆಂಡ್ತಿಗೆ, ಮೈದ್ನಂಗೆ, ನಮ್ಮ ಅತ್ತೆಗೆ, ಮಾವಂಗೆ ಎಲ್ಲರಿಗೂ ನಾನು ಈ ಕ್ರೆಡಿಟನ್ನು ಕೊಡ್ತೇನೆ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ.
ಸರ್ಕಾರದ್ದೇ ಒಂದು ದೊಡ್ಡ ಆಸ್ಪತ್ರೆ ಇದೆ ಕ್ಯಾನ್ಸರ್ದು, ಕಿದ್ವಾಯಿ ಅಂತ ಅದರ ಹೆಸರು. ನೀವು ಅದರ ಹೆಸರು ಕೇಳಿದ್ದೀರಾ? ಅಲ್ಲಿಗೆ ಹೋಗ್ಬೇಕಂತ ನಿಮ್ಗೆ ಯಾವತ್ತೂ ಅನಿಸ್ಲಿಲ್ವಾ?
ಬಟ್ ಕಿದ್ವಾಯಿಗೆ ಹೋಗ್ಬೋದು, ಬ ಏನು ಅಂದರೆ ಸ್ವಲ್ಪ ರೆಕಮೆಂಡೇಷನ್ ಇಟ್ಕೊಂಡು ಹೋದರೆ ಒಳ್ಳೆಯದು ಅಂತ ಕಾಣುತ್ತೆ.
ಓಕೆ. ಈ ಶಂಕರ ಹಾಸ್ಪಿಟಲ್ನಲ್ಲಿ ಎಷ್ಟು ದಿನ ಅಡ್ಮಿಟ್ ಆಗಿದ್ರಿ ನೀವು?
ಸರ್ಜರಿ ಆದಾಗ ಎರಡೇ ದಿನ ಸರ್. ಶನಿವಾರ ಅಡ್ಮಿಟ್ ಆಗಿದ್ದೆ, ಶನಿವಾರ ಸರ್ಜರಿ ಆಯಿತು. ಸೋಮವಾರ ನನಗೆ ಮಧ್ಯಾಹ್ನದ ಹೊತ್ತಿಗೆ ಡಿಸ್ಚಾರ್ಜ್ ಮಾಡಿಬಿಟ್ರು. ಅದು ಇದು ಬ್ರೆಸ್ಟ್ ಆದ್ರಿಂದ ಆ ಥರ. ಅಕಸ್ಮಾತ್ ಹೊಟ್ಟೆಗೆ ಸಂಬಂಧಪಟ್ಟಿದ್ದಂಥ ಯಾವುದಾದ್ರೂ ಆಗಿದ್ದಿದ್ರೆ ಮೂರು ನಾಲ್ಕು ದಿನ ಇಟ್ಕೊಳ್ಳೋರೇನೋ. ಆಮೇಲೆ ಟೆಸ್ಟ್ಗಳು ಡೈಲಿ ಮಾಡ್ತಾರೆ, blood test, sugar, B P ಎಲ್ಲ. ಅದೆಲ್ಲ ಚೆಕ್ ಮಾಡಿದಾಗ ಏನಾದರೂ ವೇರಿಯೇಷನ್ ಆದರೆ ಅಂತ ಇಟ್ಟಿರ್ತಾರೆ. ಏಜ್ ಆದವ್ರನ್ನೆಲ್ಲ ಸ್ವಲ್ಪ ಜಾಸ್ತಿ ದಿನ ಇಟ್ಕೋತಾರೆ, ಯಾಕೆಂದ್ರೆ ಅವ್ರಿಗೆ ಏನೋ ಒಂದು ಇದ್ದೇ ಇರುತ್ತೆ, ಏನೋ ಒಂದು ಹೆಚ್ಚು ಕಡಿಮೆ ಆಗುತ್ತೆ, ಅವ್ರು ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ನೆನೆಸ್ಕೊಂಡ ತಕ್ಷಣ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಆ ಒಂದು ರೀಸನಿಂದ ಸ್ವಲ್ಪ ದಿನ ಇಟ್ಕೋತಾರೆ ಅಂತ ಕಾಣುತ್ತೆ. ನಾನು ಯಂಗೇಜು ಮತ್ತು ನಂದೆಲ್ಲ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಆಗ್ತಿದ್ದಿಂದ ನನ್ನ ಎರಡೇ ದಿನಕ್ಕೆ ಡಿಸ್ಚಾರ್ಜ್ ಮಾಡಿದ್ರು.
ಸಾಮಾನ್ಯವಾಗಿ ನೀವು ಒಬ್ಬ ಉತ್ಸಾಹದಿಂದ ಇರುವಂಥ ಹೆಣ್ಣು ಮಗಳು, ಕಾಲೇಜ್ಗೆ ಹೋಗಿ ಪಾಠ ಮಾಡ್ತಿದ್ರಿ, ಟಿ ವಿ ನಿರೂಪಣೆ ಮಾಡ್ತಿದ್ರಿ, ಸ್ಟೇಜ್ ಪ್ರೋಗ್ರಾಮ್ಸ್ ಮಾಡ್ತಿದ್ರಿ, ಅದರ ಜೊತೆಗೆ ನಿಮ್ಮದೇ ಆದಂಥ ಬಿಸ್ನೆಸ್ ಬ್ರಾಹ್ಮಿ ಆರ್ಗ್ಯಾನಿಕ್ಸ್ ನೋಡ್ಕೊಳ್ತಾ ಇದ್ರಿ. ಈಗ ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಿ?
ಅದೇ ಸರ್, ನನಗೆ ಒಳ್ಳೆಯದಾಯಿತು ಈಗ ನೀವು ಈ ಕ್ವಶನ್ ಕೇಳಿದ್ದು. ಯಾಕಂದರೆ ಫ್ಯೂಚರ್ ಏನು ಅಂತ ನಂಗೆ ಗೊತ್ತಿಲ್ಲ, ನಾನೇನು ಅಂದ್ಕೊಂಡಿಲ್ಲ. ಬಟ್ ಅರ್ನಿಂಗ್ ಬೇಕೇ ಬೇಕು. ಯಾಕಂದರೆ ಒಂದು ವರ್ಷ ಫುಲ್ಲು ಹೆಚ್ಚು ಕಡಿಮೆ ಒಂದು ವರ್ಷ ಆಗತ್ತೆ ಇವೆಲ್ಲ ಮುಗಿಯೋ ಹೊತ್ತಿಗೆ ಅಂದರೂ ನನ್ನ ಅರ್ನಿಂಗ್ ಇಲ್ಲ ಅಂದರೆ ನನ್ನ ಹಸ್ಬೆಂಡ್ ಒಬ್ಬರಿಗೆ ಬರ್ಡನ್ ಆಗುತ್ತೆ. ಅವರು ಸಹಿತ ರಜೆಗಳನ್ನು ಹಾಕಿರೋದ್ರಿಂದ ಅವ್ರಿಗೂ ಸ್ಯಾಲ್ರಿನಲ್ಲಿ ಕಟ್ಟಾಗಿರುತ್ತೆ. ಸೊ ಅರ್ನಿಂಗ್ ಮಾಡಿ ಗಂಡಂಗೆ ಸಪೋರ್ಟ್ ಮಾಡಬೇಕು, ಫ್ಯಾಮಿಲಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಆದರೆ ಈ ಥರ ಎಲ್ಲ ಆಗಿದ್ದು ನೀವು ಹೇಳ್ದಂಗೆ ನಂಗೆ ವೈರಾಗ್ಯ ಬಂದುಬಿಟ್ಟಿದೆ. ಇವಾಗ ನಾನು ಏನೇ ಮಾಡಿದ್ರು ಅದರಿಂದ ಒಂದು ಯೂಸ್ ಇರಬೇಕು ಪ್ರಪಂಚಕ್ಕೆ, ಸೊಸೈಟಿಗೆ ಒಂದು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀನಿ. ಜೊತೆಗೆ ನಂಗೆ ಸ್ವಲ್ಪ ರೆಸ್ಟ್ ಬೇಕು ಸರ್. ಇಷ್ಟು ದಿನ ನಾನು ಅವಿರತವಾಗಿ ದುಡಿದ್ಬಿಟ್ಟಿದ್ದೀನಿ, ಅದರಿಂದ ದುಡ್ಡು ಬಂತೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗೇನು ಬೇಕಾಗೂ ಇಲ್ಲ, ಅದು ಬಂದಿದೆಯೋ ಅದು ಉಳ್ಕೊಂಡು ಇಲ್ಲ ನನ್ನ ಹತ್ರ. ಇವಾಗ ನಾನು ಹೇಳೋದು ನಂಗೆ ರೆಸ್ಟ್ ಬೇಕು. ಇವಾಗ ಕೆಲವೊಂದು ನನಗೆ ಬೈ ಬರ್ತಿದೆ ಟ್ಯಾಲೆಂಟ್, ಅದನ್ನೆಲ್ಲ ನಾನೆಲ್ಲ ಎಕ್ಸ್ಪೋಸ್ ಮಾಡೋಕ್ಕೆ ಆಪರ್ಚುನಿಟಿನೇ ಸಿಗಲಿಲ್ಲ. ಅನಿರೀಕ್ಷಿತವಾಗಿ ಸಿಕ್ಕಂಥ ಆಪರ್ಚುನಿಟಿಗಳಲ್ಲೇ ನಾನು ಮುಂದುವರಿತಾ ಬಂದೆ. ನಾನು ಒಳ್ಳೆ ಆರ್ಟಿಕಲ್ ಬರಿತೀನಿ, ಒಳ್ಳೆ ಕತೆ ಸ್ಟೋರಿ ಟೆಲ್ಲಿಂಗ್ ಚೆನ್ನಾಗಿ ಹೇಳ್ತೀನಿ, ಒಳ್ಳೊಳ್ಳೆ ಕತೆ ಕಾದಂಬರಿಗಳನ್ನು ಬರಿತೀನಿ. ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದನ್ನೆಲ್ಲ ಸ್ವಲ್ಪ ಫ್ರೀ ಟೈಮಲ್ಲಿ ಮಾಡ್ಕೋಬೇಕು ಅಂದರೆ ನನ್ನ ಮನಸ್ಸಿನಲ್ಲಿ ಏನಿತ್ತೆ, ನನಗಿರೋ ಟ್ಯಾಲೆಂಟ್ನೆಲ್ಲ ಆಚೆ ಹಾಕಬೇಕು ಅನ್ನೋದೊಂದಿದೆ. ಜೊತೆಗೆ ಕೆಲವೊಂದು ನಾನು ಡಾಕ್ಯುಮೆಂಟೇಷನ್ ಮಾಡ್ತೀನಿ. ಯಾಕೆಂದರೆ ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ತಾಯಿ ಮತ್ತು ನಮ್ಮ ತಾಯಿಯ ತಾಯಿಯಿಂದ ಕೆಲವೊಂದು ಅಡುಗೆ ಆಗಲಿ, ಕೆಲವೊಂದು ಹಾಡುಗಳಾಗಲಿ, ಕೆಲವೊಂದು ರಂಗೋಲಿಗಳಾಗಲಿ ಬಂದಿದೆ. ಅದೆಲ್ಲ ಈಗಿನ ಕಾಲಕ್ಕೆ ಜನಕ್ಕೆ ಮತ್ತೆ ಸಿಗಲ್ಲ. ಇದೆಲ್ಲ ನನ್ನ ಜನ್ರೇಷನ್ಗೆ ಕ್ಲೋಸ್ ಆಗಿಬಿಡುತ್ತೆ. ನಮ್ಮನೇಲೂ ನನಗೆ ಹೆಣ್ಮಗು ಇಲ್ಲ, ಅದು ಮುಂದುವರ್ಸುತ್ತೆ ಅನ್ನೋಕ್ಕೆ. ಇದೇ ಥರ ಎಲ್ಲರ ಫ್ಯಾಮಿಲಿಗಳಲ್ಲೂ ನಮ್ಮ ಜನ್ರೇಷನ್ಗೆ ಎಲ್ಲದೂ ಸ್ಟಾಪ್ ಆಗ್ತಾ ಹೋದರೆ ಆ ಹಿಂದಿನ ಕಾಲದ ಪೂರ್ವಿಕರ ಒಂದು ಸಂಪತ್ತೇನಿದೆ ಅದು ನಾಶ ಆಗಿಬಿಡುತ್ತೆ. ಸೊ ಅದರಲ್ಲಿ ಕೆಲವೊಂದೆಲ್ಲ ಡಾಕ್ಯುಮೆಂಟೇಷನ್ ಮಾಡೋಕ್ಕೋಸ್ಕರ ನಾನು ಯೂಟ್ಯೂಬ್ ಮಾಡೋದು, ಆರ್ಟಿಕಲ್ಸ್ ಬರ್ಕೊಡೋದು, ಆಮೇಲೆ ಆ ಥರ ಸ್ವಲ್ಪ ಫೇಸ್ಬುಕ್ಕಲ್ಲಿ ಹಾಕೋದು, ಈ ಥರ ಕೆಲವೊಂದು ರೀತಿಯಲ್ಲಿ ನನಗೆ ಗೊತ್ತಾದಂಥ ರೀತಿಯಲ್ಲಿ ನಾನು ಅದನ್ನೆಲ್ಲ ನಮ್ಮ ಒಂದು ಮುಂದಿನ ಜನ್ರೇಷನ್ಗೆ ಒಂದು ಕಾಪಿಡ್ತಾ ಇದ್ದೀನಿ ಅಂತ ಹೇಳ್ಬೋದು.
ಕ್ಯಾನ್ಸರ್ ಬರಬಾರ್ದು ಅಂತಂದರೆ ಜನರಿಗೆ ನೀವೇನು ಸಲಹೆ ಕೊಡ್ಬೋದು?
ಇದು ಡಾಕ್ಟರ್ನ ಕೇಳಿಬಿಟ್ರೆ ವಾಸಿ, ಬಟ್ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ರೇಡಿಯೇಷನ್ ಎಕ್ಸ್ಪೋಜರ್ ಬೇಡ. ಮೊಬೈಲ್ ಯೂಸ್ ಮಾಡೋದಾಗಲಿ ಅಥವಾ ರೇಡಿಯೇಷನ್ ಸೂಸುವಂತಹ ಒಂದು ಏನು ಮೆಷಿನ್ಸ್ ಇದೆ ಅಥವಾ whatever it is objects, ಅದರಿಂದ ದೂರ ಇದ್ದರೆ ವಾಸಿ.
ಅಂದರೆ ಇನ್ನೂ ಸ್ವಲ್ಪ ಸ್ಪಷ್ಟವಾಗಿ ಹೇಳಿ, ರೇಡಿಯೇಷನ್ ಅಂದರೆ ಯಾವ್ಯಾವ್ದು ಇದರಲ್ಲಿ ಏನು ಡಿವೈಸ್ ಯೂಸ್?
ಅಂದರೆ ಕಂಪ್ಯೂಟರ್ ಇರ್ಬೋದು, ಮೊಬೈಲ್ ಇರ್ಬೋದು, ಕೆಲವೊಂದು ಈಗ ಕಂಪನಿಗಳಲ್ಲಿ ವರ್ಕ್ ಮಾಡುವಾಗ ಇಂಡಸ್ಟ್ರಿಗಳಲ್ಲಿ ರೇಡಿಯೇಷನ್ ಎಕ್ಸ್ರೇ ಇರುತ್ತೆ, ಸ್ಕ್ಯಾನಿಂಗ್ ಇರುತ್ತೆ. ಪದೇ ಪದೇ ಸ್ಕ್ಯಾನಿಂಗಿಗೆ ಹೋಗಬೇಡಿ, ಪದೇ ಪದೇ ಎಕ್ಸ್ರೇಗೆ ಹೋಗಬೇಡಿ. ಡಾಕ್ಟ್ರ್ ಹೇಳ್ತಾರೆ ಸರಿ, ನೀಡಿದ್ರೆ ಹೋಗಿ. ನಮ್ಗೆ ಅಲ್ಲಿ ರೇಡಿಯೇಷನ್ ಕೊಡೋಕೆ ಮುಂಚೆ ಹೇಳ್ತಾರೆ ನಿಮಗೆ ಜಾಸ್ತಿ ಕೊಡಬಾರ್ದು, ಅದ್ರದ್ದು ಮೆಡಿಸಿನಲ್ ಪರ್ಪಸ್. ಅದೇ ನಮ್ಗೊಂದು ಒಂದು ನಿಮಿಷ ಎರಡು ನಿಮಿಷ ಕೊಡೋದಷ್ಟೇ, ಹತ್ತತ್ತೇ ನಿಮಿಷ ಡೈಲಿ, ಅದು ಇಪ್ಪತ್ತೈದು ದಿನ, ಯಾಕಂದರೆ ಒಂದೇ ಸಲ ಕೊಡೋಕ್ಕಾಗಲ್ಲ. ಆ ಥರ ಅವ್ರಿಗೆ ಅವ್ರದ್ದೇ ಆಗಿರೋ ಕೆಲವು ಇರುತ್ತೆ. ಆ ಥರ ಲೇಸರ್ ಆಗಲಿ ಅಥವಾ ಎಕ್ಸ್ರೇ ಆಗಲಿ, ಲೇಸರ್ ಬಗ್ಗೆ ಗೊತ್ತಿಲ್ಲ, ಎಕ್ಸ್ರೇ ಆಗಲಿ ಸ್ಕ್ಯಾನಿಂಗ್ ಆಗಲಿ ಅಥವಾ ಆ ಥರ ವಿಕಿರಣವನ್ನು ಸೂಸುವಂಥ ಪ್ರದೇಶ ಅಥವಾ ಯಾವುದಾದ್ರೂ ಕಾರ್ಖಾನೆಗಳು ಆ ಥರ ಏನಾದರೂ ಪ್ರೊಡಕ್ಷನ್ ನಡೆಯುವಂಥ ಜಾಗಗಳಿದ್ರೆ ಅಲ್ಲಿಂದ ದೂರ ಇರಿ. ಪ್ಯಾಕ್ಡ್ ಫುಡ್ಡು, ಪಾ ಪ್ಲಾಸ್ಟಿಕ್ಕಲ್ಲಿ ಏನನ್ನೇ ಪ್ಯಾಕ್ ಮಾಡಿರೋ ಫುಡ್ಡನ್ನಾಗಲಿ ಅಥವಾ ಅಲ್ಯೂಮಿನಿಯಂ ಪಾತ್ರೆಗಳದ್ದೇನು ತಿನ್ನಬೇಡಿ. ಸಾಧ್ಯವಾದಷ್ಟು ಒಳ್ಳೆಯ ಸತ್ವಯುತವಾದಂಥ ಆಹಾರಗಳು, organic, whatever it is, ನಿಮ್ಮನೇಲೇ ಈಗ ಟೆರೆಸ್ ಗಾರ್ಡನಿಂಗ್ ಮಾಡ್ಕೋಬೋದು, ಚಿಕ್ಕ ಪುಟ್ಟದೆಲ್ಲ ನಿಮ್ಮನೇಲೇ ಬೆಳ್ಕೋಬೋದು. ಆ ಥರ ಮಾಡಿ. ಎಲ್ಲಾದರೂ ನೀವು ಹೋಗ್ತೀರಾ ಅಂದರೆ ಪ್ಯಾಕ್ ಮಾಡ್ಕೊಂಡು ಮನೆಯಿಂದ ಸ್ಟೀಲ್ ಡಬ್ಬಿಗಳಲ್ಲಿ ಹೋಗಿ. Steel is the best container, ಅದು ಕೆಮಿಕಲ್ ಇನರ್ಟ್ ಇರುತ್ತೆ ಮತ್ತು ಥರ್ಮಲ್ ರೆಸಿಸ್ಟೆಂಟ್ ಅದು. ಹಾಗಾಗಿ ಸ್ಟೀಲ್ ಡಬ್ಬಿಗಳಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋಗಿ ಎಲ್ಲೇ ಹೋದ್ರೂ. ಮನೆಯಿಂದ ಆಚೆ ಕಡೆ ಫುಡ್ಡನ್ನು ಅವಾಯ್ಡ್ ಮಾಡಿ, ಆಚೆ ಕಡೆ ನೀರನ್ನು ಅವಾಯ್ಡ್ ಮಾಡಿ, ಬೆವರೇಜಸ್ ಅವಾಯ್ಡ್ ಮಾಡಿ, ಕೂಲ್ ಡ್ರಿಂಕ್ಸ್ ಆಗಲಿ what ever it is, ಆಚೆ ಕಡೆ ಪ್ಯಾಕ್ಡ್ ಐಟಮ್ಸು, ಪ್ಯಾಕ್ಡ್ ಜ್ಯೂಸಸ್ಸು ಪ್ರತಿಯೊಂದು ಈಗೇನು ಎಲ್ಲ ಸಿಗುತ್ತೆ ಅಂತೀವಿ ನಾವು, ಬೇಕಾಗಿಲ್ಲ. ಯಾರಿಗೆ ಬೇಕು? ನಾಳೆ ರೋಗ ಬಂದರೆ ಅದನ್ನು ಹೇಳ್ಬೋದು, ಈಗ ಅದು ಎಲ್ಲ ಸಿಗುತ್ತೆ ಈಸಿಯಾಗಿ ಸಸ್ತಾ ಅಂತ. ಸೊ ಹಾಗಾಗಿ ನೀವು ಎಷ್ಟು ಒಂದು ಆರೋಗ್ಯಯುತ ಜೀವನದ ಬಗ್ಗೆ ಎಚ್ಚರಿಕೆ ತಗೋತೀರೋ ಅಷ್ಟು ನಿಮಗೆ ಒಳ್ಳೆಯದು. ಬಹುಶಃ ಇದನ್ನೆಲ್ಲ ನಿಮ್ಮ ಮಕ್ಳಿಗೆ ಇವಾಗಿಂದನೇ ನೀವು ಕಲ್ಸೋದಕ್ಕೆ ಶುರು ಮಾಡಿದ್ರೆ ಅಟ್ಲೀಸ್ಟ್ ಅಷ್ಟೊತ್ತಿಗೆ ಎನ್ವಿರಾನ್ಮೆಂಟು ಸ್ವಚ್ಛವಾಗಿರಬೇಕು. ಅದ್ರ ಬಗ್ಗೆ ಗೌರ್ಮೆಂಟು, ಎನ್ ಜಿ ಒಗಳು ಹಾಗೂ ಪ್ರತಿಯೊಬ್ಬ ಪ್ರಜೆನೂ ಎಚ್ಚರಿಕೆ ತಗೋಬೇಕು. ನಿಮ್ಮ ಮಕ್ಳಿಗೆ ಚಿಕ್ಕ ವಯಸ್ಸಿಂದ ಹೇಳ್ತಾ ಬಂದರೆ ಅವ್ರು ದೊಡ್ಡವರಾಗೋ ಹೊತ್ತಿಗೆ ಹೆಚ್ಚು ಕಡಿಮೆ ಪ್ರಾಬ್ಲಮ್ ಸಾಲ್ವ್ ಆಗೋ ಸ್ಟೇಜಿಗೆ ಬರ್ಬೋದು. ಇಷ್ಟೇ ಸರ್ ನಾನು ಹೇಳೋದು. ಇದು ಒಂದು ಅವೇರ್ನೆಸ್ ಅಷ್ಟೇ. ಇದಕ್ಕೆ ಇಂಥದ್ದೇ ಔಷಧಿ ಅಥವಾ ಇಂಥದ್ದೇ ರೆಮಿಡಿ ಅಂತ ಏನಿಲ್ಲ. ನಾವೆಷ್ಟು ಅವೇರ್ನೆಸ್ ಇಟ್ಕೊಂಡಿದ್ದು ಸೊಸೈಟಿ ಅಂದರೆ ವಾತಾವರಣದಿಂದ ಬರೋ ಚಾನ್ಸಸ್ ಇರುತ್ತೆ. ಆವಾಗ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದು ಎಲ್ಲರಿಗೂ ಅವೇರ್ನೆಸ್ ಬರಬೇಕು ಅಷ್ಟೆ.
ಈಗಾಗಲೇ ಕ್ಯಾನ್ಸರ್ ಬಂದಿರೋರು ಸಾವಿರಾರು ಜನ ಇದ್ದಾರೆ, ಅವ್ರಿಗೆಲ್ಲ ನೀವು ಹೇಗೆ ಧೈರ್ಯ ಕೊಡ್ಬೋದು?
ಆ್ಯಕ್ಚುಲಿ ಪ್ರತಿಯೊಂದು ಕ್ಯಾನ್ಸರ್ ಹಾಸ್ಪಿಟಲ್ಲು ಡಯಟಿಷಿಯನ್ ಇರೋ ಹಾಗೆ ಸೈಕಾಲಜಿಸ್ಟು ಒಬ್ರು ಇರ್ತಾರೆ, ಸೈಕಿಯಾಟ್ರಿಸ್ಟು ಇರ್ತಾರೆ ಅಂತ ಕಾಣುತ್ತೆ. ಸೊ ಸೈಕಾಲಜಿಸ್ಟು ಕೌನ್ಸಿಲಿಂಗ್ ಎಲ್ಲ ಮಾಡ್ತಾರೆ, ಅದು ಬೆಸ್ಟ್. ಯಾಕೆಂದರೆ ನಿಮ್ಮ ಅಲ್ಲಿ ಎಲ್ಲ ಥರ ಟೆಸ್ಟ್ಗಳನ್ನು ಮಾಡಿಸೋದ್ರಿಂದ ಇ ಸಿ ಜಿ ಸಹಿತ ಮಾಡಿಸ್ತಾರೆ ಅವರು. ಇ ಸಿ ಜಿ, ಎಖೋ, ಆಮೇಲೆ ಬ್ಲಡ್ ಟೆಸ್ಟ್ಗಳು, ಆಮೇಲೆ ಮ್ಯಾಮೋಗ್ರಾಮ್ ಮಾಡಿದ್ರೆ ಬ್ರೆಸ್ಟ್ ಕ್ಯಾನ್ಸರಿಗೆ ಮಾತ್ರ ಮ್ಯಾಮೋಗ್ರಾಮ್ ಅಂತ ಮಾಡೋದು, ಆಮೇಲೆ ಸ್ಕ್ಯಾನಿಂಗು, ಎಮ್ ಆರ್ I ಎಲ್ಲ ಕೆಲವೊಂದಕ್ಕಿರುತ್ತೆ. ಈ ಥರ ಎಲ್ಲ ರೀತಿ ಟೆಸ್ಟ್ಗಳು ಹಾಸ್ಪಿಟಲ್ಸ್ನಲ್ಲಿ ಆಗೋದ್ರಿಂದ ಅಲ್ಲಿ ಅದ್ರ ಜೊತೆಗೇನೆ ಸೈಕಾಲಜಿಸ್ಟನ್ನು ಒಂದ್ಸಲ ಮೀಟ್ ಮಾಡಿಸ್ತಾರೆ. ಏನಾದರೂ ತೊಂದರೆ ಇದೆ ಅಂತ ನೀವಾಗಲಿ ಅಥವಾ ಪೇಷಂಟ್ ಕಡೆಯವರಾಗಲಿ ಯಾರಾದರೂ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಅದನ್ನು ನೋಡ್ಬೋದು. ಯಾಕೆಂದರೆ ಫಿಸಿಕಲಿ ಕೆಲವೊಂದು ಸಲ ವೀಕ್ನೆಸ್ಸಿಂದ ಬಂದಿರೋದು ಇರುತ್ತೆ. ಅಂದರೆ ಒಳ್ಳೆ ಫುಡ್ ತೊಗೊಳ್ದಲೆ ಹಾರ್ಮೋನ್ಸು ನರ್ವ್ಸ್ ವೀಕ್ ಆಗಿ ಹಾರ್ಮೋನ್ ಸೆಕ್ರೇಷನ್ ಏರುಪೇರಾಗೋ ಚಾನ್ಸಸ್ ಇರುತ್ತೆ. ಸೊ ಆ ಥರದ್ದೆಲ್ಲ ಇದ್ದಾಗ ಥ್ರೂ ಪ್ರಾಪರ್ ಚಾನಲ್ ಡಾಕ್ಟ್ರನ್ನೇ ಕೇಳಿ ಅಲ್ಲಿ ಯಾವ ಹಾಸ್ಪಿಟಲ್ ತೋರಿಸ್ತಾ ಇದ್ದೀರೋ ಅಲ್ಲೇ ಸೈಕಾಲಜಿಸ್ಟು ಸೈಕಿಯಾಟ್ರಿಸ್ಟ್ನೇ ಕಾಂಟ್ಯಾಕ್ಟ್ ಮಾಡೋದು ಒಳ್ಳೇದು ಅನಿಸುತ್ತೆ. ಅದು ಬಿಟ್ಟು ಜನಗಳು ಅಂದರೆ ಅವ್ರು ಯಾರ ಜೊತೆ ಕಂಟಿನ್ಯೂಸ್ ಟಚ್ಚಲ್ಲಿರ್ತಾರೆ ಮತ್ತು ಮನೆಯವರೆಲ್ಲ ಅವ್ರಿಗೆ ಧೈರ್ಯ ತುಂಬಬೇಕು. ಈಗ ಅವ್ರು ಸತ್ತೇ ಹೋಗ್ತಾರೆ ಏನು ಡಾಕ್ಟ್ರ್ ಹೇಳಿದ್ರು ನೀವೇನು ಅವ್ರ ಎದುರಿಗೆ ಪದೇ ಪದೇ ಹೇಳಬೇಕಾಗಿಲ್ಲ. ಈಗ ನನಗಾಗಿದ್ದ ಎಕ್ಸ್ಪೀರಿಯನ್ಸೇ ಹೇಳೋದ್ನಲ್ಲ, ಕ್ಯಾನ್ಸರ್ ಅಂತಿದ್ದಂಗೆ ಎಲ್ಲರೂ ಇವ್ರು ಸತ್ತೋಗಲ್ವಾ, ಟ್ರೀಟ್ಮೆಂಟ್ ಇದೆಯಾ ಅಂತ ಕೇಳಿದ್ರು. ಆ ಥರ ನೀವು ಯಾರಿಗೂ ಗಾಬರಿ ಪಡಿಸ್ಬೇಡಿ. ಈಗ ಅವ್ರು ಸಾಯ್ತಾರೆ ಏನು ಗೊತ್ತಿದ್ರು ಅವ್ರ ಕೈ ಸಾಧ್ಯವಾದಷ್ಟು ಅವರು ಯಾವ ರೀತಿ ಇಮ್ಮಾರ್ಟಲ್ ಆಗಿ ಸತ್ತ ಮೇಲೂ ನೆನಪಿನಲ್ಲಿ ಉಳಿಯೋಂಥದ್ದನ್ನು ಮಾಡಿದ್ರೆ ಅವ್ರನ್ನ ನೆನಪಿಸ್ಕೋಬೋದು ಅನ್ನೋ ಅಂಥ ಕೆಲಸನೇ ಮಾಡಿಸಿ ಅವ್ರಿಗೊಂದು ಸಮಾಧಾನ ಇರುತ್ತೆ, ಯಾವುದೋ ಒಂದು ರೀತಿಲಿ ನಾನು ಇದಾಗಿರ್ತೀನಿ ಅಂತ. ಪದೇ ಪದೇ ಅವ್ರ ಎದುರಿಗೆ ಕ್ಯಾನ್ಸರ್ ಬಗ್ಗೆ ಆಗಲಿ ಇನ್ನೇನು ಹೇಳೋದು ಬೇಡ, ಅವ್ರ ಮನಸ್ಸು ಸಂತೋಷವಾಗಿರೋವಂಥದ್ದು ಮಾಡಿದ್ರೆ ಹಾರ್ಮೋನ್ ಸೆಕ್ರಿಷನ್ ಚೆನ್ನಾಗಾಗುತ್ತೆ, ಖುಷಿ ಖುಷಿಯಾಗಿದ್ದಾಗ ಅವಾಗ ಅದು ಒಂದು ಮೆಡಿಸಿನ್ನಾಗೆ ವರ್ಕ್ ಆಗುತ್ತೆ. ಅವ್ರು ಸಂತೋಷವಾಗಿ ನಗ್ತಾ ನಗ್ತಾ ಇದ್ದರೆ ಆಯಿತು. ಫ್ಯಾಮಿಲಿ ಚೆನ್ನಾಗಿರ್ಬೇಕು ಸರ್, ಮನೆ ಚೆನ್ನಾಗಿರ್ಬೇಕು, ಆಚೆ ಕಡೆ ಅಟ್ಮಾಸ್ಫಿಯರ್ ಎಷ್ಟು ಕಲುಷಿತ ಇಲ್ದಲೇ ಇರಬೇಕೋ ಹಾಗೆ ಮನೆಯಲ್ಲಿರುವ ಜನಗಳ ಜೊತೆ ಸಂಬಂಧನೂ ಕಲುಷಿತವಾಗಬಾರ್ದು, ಇಷ್ಟೇ ನಾನು ಹೇಳೋದು.
ಕ್ಯಾನ್ಸರ್ ಬಂದಿದೆ ಅಂತಂದರೆ ಅವ್ರ ದೇಹದಲ್ಲಿ ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತಾ ಬರುತ್ತೆ, ಆಗ ಸುಸ್ತಾಗುತ್ತೆ, ನಿಶಕ್ತಿ ಬರುತ್ತೆ. ಅದನ್ನೆಲ್ಲ ಹೇಗೆ ನೀವು ಮ್ಯಾನೇಜ್ ಮಾಡಿದ್ರಿ?
ಅದಕ್ಕೆ ಆ್ಯಕ್ಚುಲಿ ನಾನು ಪಪಾಯದಲ್ಲೇ ಮಾಡಿಕೊಂಡೆ ಸರ್. ಒಂದು ಸಲ ಮಾತ್ರ ತುಂಬ ಸೆಕೆಂಡ್ ಮೆಡಿಸಿನ್ ಕೊಟ್ಟಾಗ ಕೀಮೋದಲ್ಲಿ ತುಂಬಾ ಒಂದು ಟೆನ್ ಡೇಸ್ವರೆಗೂ ಮಲಗೇ ಇದ್ದೆ, ಏನೂ ಆಗಲಿಲ್ಲ, ಮಲಗೇ ಇದ್ದೆ. ಆವಾಗ ಅವರು ನನಗೆ ಟ್ಯಾಬ್ಲೆಟ್ಸ್ ಕೊಟ್ಟು ಇಂಜೆಕ್ಷನ್ ಕೊಟ್ಟರು. ಟೂ ವೀಕ್ಸ್ ಟ್ಯಾಬ್ಲೆಟ್ಸ್ ಹೇಳಿದರು, ನಾನು ಒನ್ ವೀಕೇ ಟ್ಯಾಬ್ಲೆಟ್ ತೊಗೊಂಡಿದ್ದು. ಆದರೆ ಇನ್ನೊಂದು ವೀಕು ಪಪಾಯದಲ್ಲಿ ಆರ್ಗ್ಯಾನಿಕ್ ಪಪಾಯ ತೊಗೋತಾ ಇದ್ದೆ, ಅದರಲ್ಲಿ ಪಿಕಪ್ ಆಯಿತು ನನಗೆ.
ಹೊರಗಡೆಯಿಂದ ಪ್ಲೇಟ್ಲೆಟ್ಸ್ ಕೊಡೋದು ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಇಲ್ಲ, ಅದು ಬ್ಲಡ್ ಕ್ಯಾನ್ಸರ್ ಇರೋರ್ಗೆ ಏನಾದರೂ ಕೊಡ್ತಾರೇನೋ ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ ಹೆಚ್ಚಿನ ಮಾಹಿತಿ. ಬಟ್ ನನಗೆ ಏನಂಥ ಏನು ತೊಂದರೆ ಆಗಲಿಲ್ಲ.
ಕ್ಯಾನ್ಸರ್ ಬಂದಿರುವಂಥ ಮಹಿಳೆಯರಿಗೆ ಸ್ಪೆಷಲ್ ಆಗಿ ಏನಾದರೂ ಹೇಳ್ತೀರಾ?
ಮಹಿಳೆಯರಿಗೆ ಅಂತಲೇ ನಾನು ಒಂದು ಮೆಸೇಜ್ ಕೊಡಬೇಕಂದ್ರೆ ನೋಡಿ, ಈ ಬ್ರೆಸ್ಟ್ ಆಗಲಿ ಅಥವಾ ಯೂಟ್ರಸ್ ಆಗಲಿ ಮಹಿಳೆಯರಿಗೆ ದೇವರು ಕೊಟ್ಟಂತಹ ವರ. ಇದು ನಮ್ಮ ರೀಪ್ರೊಡಕ್ಷನ್ಗಾಗಲಿ ಅಥವಾ ಒಂದು ನಮ್ಮ ಯಂಗ್ ಜನ್ರೇಷನ್ನ ಸಾಕೋದಕ್ಕಾಗಲಿ ಹೆಲ್ಪ್ ಮಾಡುವಂತಹ ಒಂದು ಪಾರ್ಟ್ಸು. ಇದೆಲ್ಲರಿಗೂ ಇರೋವಂಥದ್ದಲ್ಲ, ಎಷ್ಟೋ ಜನ ಹೆಂಗಸ್ರಿಗೆ ಇದಿದ್ರೂ ನಿಷ್ಪ್ರಯೋಜಕವಾಗಿರುತ್ತೆ. ಹಾಗಾಗಿ ಇದಕ್ಕೆ ಕ್ಯಾನ್ಸರ್ ಬಂದರೆ ನೀವು ಹೆದರಬಾರ್ದು. ಡಾಕ್ಟ್ರನ್ನ ಸೂಕ್ತ ಕಾಲದಲ್ಲಿ ನೀವು ಅಪ್ರೋಚ್ ಮಾಡಿ ಅವರು ಏನು ಸೂಕ್ತ ಸಲಹೆಗಳನ್ನು ಕೊಡ್ತಾರೆ ಫಾಲೋ ಮಾಡಿ ಟ್ರೀಟ್ಮೆಂಟ್ ತಗೋಬೇಕು. ಇದು ಒಂದು ಏಜಿಗೆ ಬಂದಿರುವಂಥ ಮಹಿಳೆಯರಿಗೆ, ಅಂದರೆ ಒಂದು ಥರ್ಟಿ ಫಾರ್ಟಿ ಮೇಲೆ ಬಂದಿರೋ ಅಂಥವ್ರು. ಆಮೇಲೆ ಎಲ್ಲ ಮಹಿಳೆಯರು ಕಂಪಲ್ಸರಿ ಫಾರ್ಟಿ ಇಯರ್ಸ್ ಅಂದರೆ ಮೆನೋಪಾಸ್ ಏಜಲ್ಲೇ ಇವೆಲ್ಲದೂ ಜಾಸ್ತಿ ಕಾಣಸಿಗೋದ್ರಿಂದ ಆ ಏಜಿಗೆ ಬಂದಾಗ ಮಹಿಳೆಯರೆಲ್ಲ ಹೆಲ್ತಿ ಒಂದು health checkup, body full checkup ಮಾಡಿಸ್ಕೋಬೇಕು. ಅದಕ್ಕೆ ನೀವು ಹೆಚ್ಚಿಗೆ ಖರ್ಚೇನು ಮಾಡಬೇಕಾಗಿಲ್ಲ. ಕೆಲವು ಹಾಸ್ಪಿಟಲ್ಸು ಅದೊಂದು ಒಂದು ದಿನ ಫ್ರೀ ಚೆಕಪ್ ಅಂತ ಕೆಲವು ಸಂಘ ಸಂಸ್ಥೆಗಳು, ಕೆಲವೊಂದು ಎನ್ ಜಿ ಒಗಳು ಕಂಡಕ್ಟ್ ಮಾಡ್ತಾರೆ. ಆವಾಗ ನೀವು ಅಲ್ಲಿ ಹೋಗಿ ಫ್ರೀ ಚೆಕಪ್ ಮಾಡಿಸ್ಕೊಂಡು ಏನಾದರೂ ಕಂಡು ಬಂದರೆ ಮುಂದುವರಿರಿ ಅಷ್ಟೇ.
ಅದು ಬಿಟ್ಟರೆ ನಲವತ್ತು ವರ್ಷ ಆಸುಪಾಸಿನ ಒಂದು ಮಹಿಳೆಯರಿಗೆ ಹೇಳ್ತಾ ಇದ್ದೀನಿ ನಾನು. ಅದಕ್ಕಿಂತ ಒಳಗಿನವ್ರಿಗೆ ಬಂದರೆ ಅದು ಸರ್ವಿಕಲ್ ಕ್ಯಾನ್ಸರ್ ನಾನು ಆಗಲೇ ಹೇಳಿದೆ, ಅದು ಜನನಾಂಗದ ಕ್ಯಾನ್ಸರು. ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸಿಂದನೇ ಒಂದು ಏನಿದೆ ಒಂದು ವ್ಯಾಕ್ಸಿನ್ ಬಗ್ಗೆ ಈಗೆಲ್ಲ ಬರ್ತಾ ಇದೆ, ಅದನ್ನು ಸರಿಯಾಗಿ ಗೈನಕಾಲಜಿಸ್ಟ್ನ ಕೇಳಿ ಮುಂದುವರಿರಿ. ನಲವತ್ತು ವರ್ಷ ಮೂವತ್ತೈದು ಮೂವತ್ತು ಆರು ವರ್ಷದಿಂದ ಒಳಗಿನ ಮಹಿಳೆಯರಿಗೆ ಬಂದರೆ ಹೆದರಬೇಡಿ. ನಿಮಗೆ ಮಕ್ಕಳಾಗಿದೆ ಅಂದರೆ ಯೂಟ್ರಸ್ಸಿಂದ ಏನು ಅಂತ ತೊಂದರೆ ಇಲ್ಲ, ತೆಗೆದ್ರೂ ಆಯಿತಾ. ಅಲ್ಲಿ ಯಾರೋ ಹೇಳ್ತಾ ಇದ್ರು ಸರ್, ನನಗೆ ಗೊತ್ತಿಲ್ಲ, ಯಾರೋ ಇಲ್ಲಿ ಲೆಕ್ಚರರ್ ಇದ್ದಾರೆ, ಪ್ರಿನ್ಸಿಪಾಲ್, ಆತ ಸಹಿತ ರಿಸರ್ಚ್ ಮಾಡಿರೋರೆ. ಈಗ ಯಾವ ಥರ ಆಗ್ಬಿಟ್ಟಿದೆ ಅಂದರೆ ಮದುವೆ ಆಗಲಿ ಆಗ್ದಲೇ ಇರಲಿ ಯೂಟ್ರಸ್ ಬಿಸಾಕ್ತಾರಂತೆ ತೆಗೆದು. ಅದು ಎಷ್ಟು ಮಟ್ಟಿಗೆ ಅದು ಫೀಲಿಂಗ್ ಒಂದು ಹೆಣ್ಣಾದವಳಿಗೆ ಇರುತ್ತೆ ಅಲ್ವಾ. ಈಗ ನನಗೆ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಈಗ ನನ್ನ ಮಗ ಆಯಿತು, ಮಗು ಆಯಿತು, ಫೀಡ್ ಮಾಡಿದ್ದೀನಿ, ನಂಗೆ ಬೇಕಿಲ್ಲ. ಹಾಗನ್ ಮಾತ್ರಕ್ಕೆ ಅದು ಬೇಡವೇ ಬೇಡ ಅಂತಲ್ಲ, ಅದ್ರ ಜೊತೆ ಕೆಲವು ಮೆಮೊರೀಸ್ ಇದೆ ನನಗೆ, ಅದನ್ನು ನಾನು ಯಾವಾಗಲೂ ನೆನಪಿಸ್ಕೋತಾ ಇರ್ತೀನಿ. ಹಾಗೆ ಪ್ರತಿಯೊಂದು ಪಾರ್ಟ್ಗೂ ಹೆಂಗಸಾಗಲಿ ಗಂಡಸಾಗಲಿ ಒಂದು ಅವ್ರದ್ದೇ ಆಗಿರೋ ಒಂದು ಮೆಮೊರಿಗಳನ್ನ ಇಟ್ಕೊಂಡಿರ್ತಾರೆ. ಆ ಪಾರ್ಟ್ ನಮ್ಮನ್ನು ಬಿಟ್ಟು ಹೋಗುತ್ತೆ ಅಂತ ನೋಡಿ. ಇನ್ನೊಂದು, ಇವೆಲ್ಲ ನ್ಯಾಚುರಲ್ ಆಗಿ ಬಂದಿರೋದು, ಆರ್ಟಿಫಿಷಿಯಲ್ ಅಲ್ಲ. ಇವತ್ತು ನಮಗೆ ಕಿವಿನಲ್ಲಿರೋ ಓಲೆ ಹೋಯ್ತು ಅಂದರೆ ನಾವು ಬೇಜಾರು ಮಾಡ್ಕೊಳ್ಳೋದು, ಅದೇ ಕಿವಿನೇ ಹೋಗುತ್ತೆ ಅಂದರೆ ಹಾಗೆ. ಈ ಕೆಲವು ಪಾರ್ಟ್ಸ್ ಬಗ್ಗೆ ಅಂತೂ ಮೆಮೊರಿಗಳಿರುತ್ತೆ, ಅದನ್ನೆಲ್ಲ ನಾವು ಮರೆಯೋಕ್ಕಾಗಲ್ಲ. ಸೊ ಹಾಗಾಗಿ ಮಹಿಳೆಯರು ಜಾಸ್ತಿ ನೀವು ಎಮೋಷನಲ್ ಆಗಿ ಥಿಂಕ್ ಮಾಡ್ದಲೆ, ಈಗ ಬ್ರೆಸ್ಟ್ ರಿಮೂವ್ ಮಾಡಬೇಕು ಅಂದರೆ ಮಾಡಲೇಬೇಕಾಗೋದು. ನನಗೆ ರಿಮೂವ್ ಮಾಡಿಲ್ಲ, ಗೆಡ್ಡೆ ಮಾತ್ರ ತೆಗೆದಿದ್ದಾರೆ, ಹಾಗೂ ಕಂಕಳಲ್ಲಿರುವಂಥ ಲಿಂಪ್ ನೋಟ್ಸ್ ತೆಗೆದಿದ್ದಾರೆ, ಯಾಕಂದರೆ ಆ ಕಡೆಗೆ ಸ್ಪ್ರೆಡ್ ಆಗ್ತಾ ಇತ್ತು ಕ್ಯಾನ್ಸರ್. ಹಾಗಾಗಿ ನಾನು ಹೇಳೋದು ಮಹಿಳೆಯರಿಗೆ ಜಾಸ್ತಿ ಎಮೋಷನಲ್ ಆಗು ಇರಬೇಡಿ, ಡಾಕ್ಟ್ರ್ ಏನು ಹೇಳ್ತಾರೆ ಅದನ್ನು ಕೇಳಿ. ಯಾವತ್ತೂ ಒಬ್ಬ ಡಾಕ್ಟ್ರು ಕ್ಯಾನ್ಸರ್ ಅಂತ ವಿಷಯದಲ್ಲಿ ರಾಂಗ್ ಗೈಡೆನ್ಸ್ ಮಾಡೋ ಚಾನ್ಸಸ್ಸೇ ಇಲ್ಲ. ಆದರೆ ಸೂಕ್ತವಾಗಿರುವಂಥ ಒಂದು ಹಾಸ್ಪಿಟಲ್ಗೆ ಹೋಗಿ ಸರಿಯಾದಂತಹ ಸ್ಪೆಷಲಿಸ್ಟ್ನ ಕಂಡುಕೊಳ್ಳಿ, ಅವ್ರು ಹೇಳಿದ್ದನ್ನೆಲ್ಲ ಫಾಲೋ ಮಾಡಿ, ಅಷ್ಟೇ ನಾನು ಹೇಳೋದು. ಮತ್ತು ಹೆಲ್ತ್ ಚೆಕಪ್ಪನ್ನು ಮಾತ್ರ ನಲವತ್ತು ವರ್ಷ ಆದಮೇಲೆ ಖಂಡಿತ ವರ್ಷಕ್ಕೊಂದ್ಸಲ ಮಾಡಿಸಿ. ಇವಾಗೇನು ಬೇಕಾದಷ್ಟು ಅದಕ್ಕೆ ಇದಿದೆ, ಏನು ಪ್ಯಾಕೇಜ್ಗಳಿವೆ, ಅದನ್ನು ಖಂಡಿತ ಮಾಡಿಸಿ. ಗಂಡಸರು ಅಷ್ಟೇ, ಅವ್ರಿಗೆ ಬರೆದು ಬರೋಂಥ ಕ್ಯಾನ್ಸರ್ಗಳೇ ಬೇರೆ ಬೇರೆ ಇರುತ್ತೆ. ಜನರಲಾಗಿ ಕೆಲವೆಲ್ಲ ಎಲ್ಲರಿಗೂ ಒಂದೇ ಬರುತ್ತೆ, ಪ್ಯಾಂಕ್ರಿಯಾಸು, ಲಂಗ್ಸು, ಅದು ಇದು ಎಲ್ಲ, ಥ್ರೋಟ್ ಕ್ಯಾನ್ಸರು ಅವೆಲ್ಲ. ಸೊ ಅದನ್ನೆಲ್ಲ ನೀವು ಗಂಡಸರು ಸಹಿತ ಏರ್ ಕೇರ್ಫುಲ್ಲಾಗಿದ್ದು, ಅದು ಏನು ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಅಥವಾ ಫಿಸಿಷಿಯನ್ ಏನು ಹೇಳ್ತಾರೆ ಅದನ್ನೆಲ್ಲ ಮಾಡಿಕೊಂಡು ಮುನ್ನೆಚ್ಚರಿಕೆಗಳನ್ನು ತಗೊಂಡು ಡಾಕ್ಟ್ರ್ ಹೇಳ್ದಂಗೆ ಕೇಳ್ಕೊಂಡಿರೋದು ಒಳ್ಳೆಯದು ಅಂತ ನನ್ನ ಒಂದು opinion.
Thank you Radhika madam. ಬೇಗ ನಿಮ್ಮ ಚಿಕಿತ್ಸೆ ಮುಗಿದು ಗುಣ ಆಗಲಿ, ಮತ್ತೆ ಮೊದಲಿನ ಹಾಗೆ ನಿಮ್ಮ ಚಟುವಟಿಕೆಗಳು ಪ್ರಾರಂಭ ಆಗಲಿ ಅಂತ dharmapeetha ಹಾರೈಸುತ್ತೆ. ನಮಸ್ಕಾರ.
ನನ್ನ ಒಂದು ಈ ರೀತಿ ಒಂದು ಕ್ಯಾನ್ಸರ್ ಅವೇರ್ನೆಸ್ ಒಂದು ಇಂಟರ್ವ್ಯೂ ತೊಗೊಂಡದಕ್ಕಾಗಿ ಕಲ್ಯಾಣ್ ರಾಜ್ ಸರ್, dharmapeetha ಒಂದು ಚಾನಲ್ನ ನಿರ್ವಾಹಕರು, ಅವರಿಗೆ ನನ್ನ ಹಾಗೂ ನನ್ನ ಕುಟುಂಬದ ಪರವಾಗಿ ಧನ್ಯವಾದಗಳು. ಹಾಗೂ ಈ ವಿಡಿಯೋನ ವೀಕ್ಷಣೆ ಮಾಡ್ತಾ ಇರುವಂಥ ಎಲ್ಲ ವೀಕ್ಷಕ ಬಂಧುಗಳಿಗೂ ರಾಧಿಕಾ ಮಾಡುವಂತಹ ನಮಸ್ಕಾರಗಳು. ಧನ್ಯವಾದ.